ಹರೇಕಳಡು ನೀರು ಬುಡ್ಪುನ ವಿಷಯ ನಡತಿನ ಹಲ್ಲೆ ಘಟನೆದ ಬಗೆಟ್ ಸೂಕ್ತ ತನಿಖೆ ಆವಡು, ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಾವಡು ಪಣದು ಒತ್ತಾಯಿಸಾದ ಕುಡ್ಲ ಮಂಡಲ ಬಿಜೆಪಿ ಸಮಿತಿ ಬೊಕ್ಕ ಮಹಿಳಾ ಸಮಿತಿ ದಾಖಲು ಕೊಣಾಜೆ ಪೊಲೀಸ್ ಠಾಣಾಧಿಕಾರಿಗಳಿಗೆ ಶನಿವಾರ ಕಾಂಡ ಮನವಿ ಒಪ್ಪಾಯರು. ಹರೇಕಳ ಗ್ರಾಮ ಪಂಚಾಯತ್ದ ಬೂತ್ ಮಟ್ಟದ ಬಿಜೆಪಿ ಸಮಿತಿ ಅಧ್ಯಕ್ಷರು ಶರತ್ ಕುಮಾರ್ ಗಟ್ಟಿ ಪನ್ಪಿನಾರೆಗ್ ಅರನ ಇಲ್ಲಡೆ ಪೊಗ್ಗುದು ಸುಮಾರು ಪತ್ತು ಪದಿನೈದು ಜನತ ತಂಡ ಹಲ್ಲೆ ಮಲ್ತಿನ ಘಟನೆ ಶುಕ್ರವಾರ ನಡೆತದೆ. ಈ ಪೊರ್ತು ಇಲ್ಲಡೆ ಇತ್ತಿನ ಶರತ್ರೆನ ಅಜ್ಜಿಲ್ನ ನೂಕುದು ಪಾರ್ದು ದುಷ್ಕರ್ಮಿಲು ಹಲ್ಲೆ ಮಲ್ತದೇರು ಪಂಡದು ಕೊಣಾಜೆ ಪೊಲೀಸ್ ಠಾಣೆಡು ದೂರು ದಾಖಲಾತಂಡು. ಈ ವಿಷಯಕ್ಕೆ ಸಂಬಂಧಿಸಾದ ಕುಡ್ಲ ಮಂಡಲ ಬಿಜೆಪಿ ಬೊಕ್ಕ ಮಹಿಳಾ ಮೋರ್ಚಾ ವತಿರ್ದು ಕೊಣಾಜೆ ಸ್ಟೇಷನ್ಗೆ ಪೋದು ಘಟನೆದ ಬಗೆಟ್ ಸೂಕ್ತ ತನಿಖೆ ನಡಪಾದು ತಪ್ಪಿತಸ್ಥರನ ವಿರುದ್ಧ ಕಾನೂನು ಕ್ರಮ ಜರುಗಿಸಾವಡು ಪಂಡದು ಶನಿವಾರ ಕಾಂಡೆ ಠಾಣಾಧಿಕಾರಿಗಳಿಗೆ ಮನವಿಲ್ನ ಒಪ್ಪಾಯರು. ತಂಕ್ಲನ ಕಾರ್ಯಕರ್ತರ ಮಿತ್ತು ಕ್ಷುಲ್ಲಕ ಕಾರಣಗ್ ಸುಮಾರು ಮುಪ್ಪ ಜನದಾತ ತಂಡ ಇಲ್ಲು ಪೊಗ್ಗುದು ಹಲ್ಲೆ ಮಲ್ತದೇರು. ಹರೇಕಳ ಗ್ರಾಮ ಸಾಮರಸ್ಯದ ಇತ್ತಿನ ಗ್ರಾಮ ಅಂಚಾದ ಇಂಚಿತಿ ಘಟನೆ ನಡಪಂದಿಲಕ ಘಟನೆದ ಬಗೆಟ್ ಸೂಕ್ತ ತನಿಖೆ ನಡಪಾದು ತಪ್ಪಿತಸ್ಥರನ ವಿರುದ್ಧ ಕಾನೂನು ಕ್ರಮ ಜರುಗಿಸಾವಡು ಪಂಡದು ಬಿಜೆಪಿ ಮುಖಂಡರು ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಒತ್ತಾಯಿಸಾದರು.
ಇವತ್ತು ನಾವೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲ ಪ್ರಮುಖರು, ಮಹಿಳಾ ಮೋರ್ಚಾದವರು ನಾವೆಲ್ಲ ಬಂದು ನಮ್ಮ ಕೊಣಾಜೆ ಪೊಲೀಸ್ ಠಾಣೆಯಲ್ಲಿ ನಮ್ಮ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದೇವೆ. ಬಹಳ ಮುಖ್ಯವಾಗಿ ನಿನ್ನೇನು ಘಟನೆ ಹರೇಕಳದಲ್ಲಿ ನಡೆದಿದೆ, ಮೊದಲನೇದಾಗಿ ನಾನು ಅದನ್ನು ಖಂಡಿಸ್ತೇನೆ. ಒಂದು ಹಿರಿಯ ಜೀವಿ ಮನೆಯಲ್ಲಿ ಇದ್ದ ಸಂದರ್ಭದಲ್ಲಿ, ಅವರ ಮೊಮ್ಮಗ ಎಲ್ಲ ಇರುವ ಸಂದರ್ಭದಲ್ಲಿ ಮೂವತ್ತು ಮೂವತ್ತು ಜನರ ತಂಡ ಬಂದು ಅಲ್ಲಿ ಮನೆಗೆ ಒಳಗಡೆ ಒಳಗಡೆ ಹೋಗಿ ಅವರಿಗೆ ಬೆದಗರಿ ಬೆದರಿಕೆ ಹಾಕಿ ಅವರ ಮೇಲೆ ಹಲ್ಲೆ ಮಾಡ್ತಾರೆ ಅಂತ ಹೇಳಿದರೆ ಇದು ಖಂಡನೀಯವಾದ ವಿಚಾರ. ಯಾವುದೇ ರೀತಿಯಲ್ಲಾಗಲಿ ಈ ರೀತಿಯಾದ ಘಟನೆ ಮುಂದಿನ ದಿನಗಳಲ್ಲಿ ಸಂಭವಿಸಬಾರ್ದು. ಅದು ಕೂಡ ನಮ್ಮ ಹರೇಕಳ ಬಹಳ ಒಳ್ಳೆಯ ರೀತಿಯ ಸೌಹಾರ್ದಯುತವಾದ ಒಂದು ಗ್ರಾಮ. ನಾನು ಹೇಳುವಂಥದ್ದು, ನಾವೆಲ್ಲ ಅಲ್ಲಿ ಹುಟ್ಟಿ ಬೆಳೆದಂಥವರು, ಎಲ್ಲರೂ ಕೂಡ ನಮ್ಮವರೇ. ಇವತ್ತಿನಿಂದ ಯಾವುದೇ ರೀತಿಯಾದ ಕೋಮುದಲ್ಲೂರಿಗೆ ಬಾರದ ರೀತಿಯಲ್ಲಿ ಅಲ್ಲಿ ಅಲ್ಲಿರತಕ್ಕಂಥ ಜನರು ಯಾವುದೇ ಧರ್ಮದವರಾಗಲಿ ಅವರು ಆ ರೀತಿ ವರ್ತನೆಯನ್ನು ಮಾಡಬೇಕು. ನಾನು ಮೊದಲನೇದಾಗಿ ನಿನ್ನೆ ಅಲ್ಲಿ ಈಗಾಗಲೇ ಆಸ್ಪತ್ರೆಯಲ್ಲಿ ನಮ್ಮ ಪೆಟ್ಟು ತಿಂದವರು ಅಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಾ ಇದ್ದಾರೆ. ಅವರಿಗೆ ಹೋಗಿ ನಾವು ಸಾಂತ್ವನ ಹೇಳಿದ್ದೇವೆ. ನಿನ್ನೆ ನಮ್ಮ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರು, ವಿಧಾನ ಪರಿಷತ್ ಸದಸ್ಯರಾದಂಥ ಕಿಶೋರ್ ಅವರು ಎಲ್ಲರೂ ಬಂದು ಸಮಾಧಾನದ ಮಾತುಗಳನ್ನು ಹೇಳಿದ್ದಾರೆ. ಜೊತೆಗೆ ಅಧಿಕಾರಿಗಳಿಗೆ ಆದಷ್ಟು ಬೇಗ ಯಾರು ಆ ಕೃತ್ಯವನ್ನು ಮಾಡಿದ್ದಾರೆ ಅವರನ್ನು ಅರೆಸ್ಟ್ ಮಾಡತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಅವರು ಮನವಿ ಮಾಡಿದರೆ, ಇವತ್ತು ನಾವು ಕೂಡ ಅದನ್ನು ವಿಚಾರಿಸಲಿಕ್ಕೆ ಬಂದಿದ್ದೇವೆ. ನಮ್ಮದು ಒತ್ತಾಯ ಕೂಡ ಇದೆ, ಆದಷ್ಟು ಬೇಗ ಯಾರು ಆ ರೀತಿಯಾದ ಘಟನೆಗೆ ಕಾರಣರಾಗಿದ್ದಾರೆ ಅವರೆಲ್ಲರನ್ನು ಕೂಡ ಇಲ್ಲಿ ಸ್ಟೇಷನ್ಗೆ ತಂದು ವಿಚಾರಣೆ ಮಾಡಿ ತಕ್ಕ ತಕ್ಕ ಶಿಕ್ಷೆಯನ್ನು ಕೊಡತಕ್ಕಂಥ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಒಂದು ವೇಳೆ ಇದು ಈ ರೀತಿಯಾಗಿ ಮುಂದುವರಿದರೆ ಇನ್ನು ಮುಂದಿನ ದಿನಗಳಲ್ಲಿ ಏನಾದರೂ ಅನಾಹುತವಾದರೆ ನಮ್ಮ ಅಧಿಕಾರಿಗಳಿಗೆ ಅದಕ್ಕೆ ನೇರವಾಗಿ ಜವಾಬ್ದಾರರಾಗ್ತಾರೆ ಅಂತಲೇ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಬಿಜೆಪಿ ಮಹಿಳಾ ಮೋರ್ಚಾ ದಕ್ಷಿಣ ಕನ್ನಡ ಜಿಲ್ಲಾ ಮಾಜಿ ಅಧ್ಯಕ್ಷರು ಶ್ರೀಮತಿ ಧನಲಕ್ಷ್ಮಿ ಗಟ್ಟಿಯರ್ಲ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಾವಡು ಪಂಡದು ಒತ್ತಾಯಿಸಾಯರು.
ಘಟನೆಗಳು ಏನೇ ಇರಲಿ, ಆದರೆ ಏಕಾಏಕಿಯಾಗಿ ಕ್ಷುಲ್ಲಕ ಕಾರಣಕ್ಕೆ ಮನೆಗೆ ನುಗ್ಗಿ ಒಂದು ಹಿರಿಯ ತಾಯಿಯ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದರೆ ಅಂಥ ಒಂದು ಏನು ಹೇಳ್ತಾರೆ ಕುತಂತ್ರ ಮನಸ್ಥಿತಿ ಅವರಲ್ಲಿ ಎಷ್ಟಿರ್ಬೋದು ಅಂತೇಳಿ ನಾವೆಲ್ಲರೂ ಕೂಡ ಇವತ್ತು ಅದು ಯಾವುದೇ ಧರ್ಮ ಆಗಿರಲಿ, ಯಾವುದೇ ಸಂಘಟನೆ ಆಗಿರಲಿ, ಕ್ಷುಲ್ಲಕ ಕಾರಣಗಳಿಗಾಗಿ ಹುಡುಗರು ಅಥವಾ ಸಂಘಟನೆಗಳು ಹೋರಾಟ ಮಾಡುವಂಥದ್ದು, ಹೊಡೆದಾಡುವಂಥದ್ದು ಸಹಜ. ಆದರೆ ಇವತ್ತಿನ ಪ್ರಸ್ತುತ ಇವತ್ತು ಹಿರಿಯರನ್ನು ಗೌರವಿಸಬೇಕು, ಆರಾಧಿಸಬೇಕು, ಪೂಜಿಸ್ಬೇಕಂತ ಹೇಳಿದರೆ ಅವರಿಗೂ ಒಂದು ಮನೆಯಲ್ಲಿ ಅಂತ ಹಿರಿಯ ತಾಯಿ ಇದ್ದು ಅಂಥ ಒಂದು ಹಿರಿಯ ತಾಯಿಯ ಮೇಲೆ ಅಟ್ಯಾಕ್ ಆದರೂ ಕೂಡ ಇಷ್ಟೊತ್ತು ಕೂಡ ಅವರ ಆರೋಪಿಗಳನ್ನು ಠಾಣೆಗೆ ಕರೆಸದಿರುವಂಥದ್ದು ನಮ್ಮೆಲ್ಲ ನಾರಿ ಶಕ್ತಿಗೆ, ಮಹಿಳೆಯರಿಗೆ ಬಹಳ ಖೇದಕರವಾಗಿರುವಂಥ ಬೇಸರದ ಸಂಗತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಅಟ್ಲೀಸ್ಟ್ ಇನ್ನು ಮುಂದೆ ಆದರೂ ಹೆಣ್ಮಕ್ಳು ಯಾವ ರೀತಿ ಇಂಥ ಘಟನೆಗಳು ನಡೆದಾಗ ಯಾವ ರೀತಿ ಹೆಣ್ಮಕ್ಳು ಸಬಲೀಕರಣರಾಗಬೇಕು ಅಥವಾ ಅವರು ಮನೆಯಿಂದ ಹೊರಗಡೆ ನಡಿಬೇಕೆಂಬುದನ್ನು ಯೋಚನೆ ಮಾಡಬೇಕಾದ ಪರಿಸ್ಥಿತಿಯನ್ನು ಇವತ್ತು ಹರೇಕಳದಲ್ಲಿ ಮತ್ತೆ ಮತ್ತೆ ಹುಟ್ಟಾಕ್ತಾ ಇದ್ದಾರೆ. ಬೇರೆ ಬೇರೆ ವಿಚಾರಗಳಲ್ಲಿ ಅಲ್ಲಿ ಈವರೆಗೆ ಕೂಡ ಬೇರೆ ಬೇರೆ ಅನಾಹುತಗಳು, ಅಚಾತುರ್ಯಗಳು ನಡೆದಾಗ ಕೂಡ ನೇರವಾಗಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡುವಂಥದ್ದು, ಇದೇನೋ ಒಂದು ಬೇರೆ ರೀತಿಯ ಸಂದೇಶವನ್ನು ಕೊಡುವಂಥದ್ದು ಕೂಡ ನಮಗೆ ಮೇಲಿನಿಂದ ಕಂಡು ಬರ್ತಾ ಇದೆ. ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ಮಂಡಲದ ಮಹಿಳಾ ಮೋರ್ಚಾ ಇರ್ಬೋದು, ನಮ್ಮ ಮಂಡಲ ಇರ್ಬೋದು, ಜಿಲ್ಲೆಯ ಉಪಾಧ್ಯಕ್ಷರಾದಂಥ ರವೀಂದ್ರ ಅಣ್ಣ ಇರ್ಬೋದು, ಕಾರ್ಯದರ್ಶಿಗಳಾದಂಥ ಜೀವನ್, ಮುನ್ನೂರಿನ ನಮ್ಮ ಅಧ್ಯಕ್ಷರಾದಂಥ ಸತೀಶ್ ಅವರು ಇರ್ಬೋದು, ಮಹಿಳಾ ಮೋರ್ಚಾದ ಉಪಾಧ್ಯಕ್ಷರಾದಂತಹ ಸ್ವಪ್ನ ಇರ್ಬೋದು, ಪ್ರಧಾನ ಕಾರ್ಯದರ್ಶಿಗಳು ಸುಮಾ ಮತ್ತು ಹರಿಣಾಕ್ಷಿ ಅವರು, ನಮ್ಮ ಹರೇಕಳದ ನಮ್ಮ ಪ್ರಮುಖರಾದಂಥ ಹೇಮಕ್ಕ ಇರ್ಬೋದು, ಇಡೀ ನಮ್ಮ ತಂಡ ನಾವೆಲ್ಲರೂ ಕೂಡ ಸೇರಿಕೊಂಡು ನಮ್ಮ ಮಂಡಲದ ಸುಮನ ಅವರು ಇರ್ಬೋದು, ನಾವೆಲ್ಲ ಮಹಿಳೆಯರ ಧ್ವನಿಯಾಗಿ ಇವತ್ತು ಬರ್ತಾ ಇದೆ. ನಾವು ಒಂದೇ ಇಷ್ಟೊತ್ತಾದರೂ ಕೂಡ ಘಟನೆ ನಡೆದು ಒಂದು ಹತ್ತು ಗಂಟೆಗಳು ತನಕ ಆದರೂ ಕೂಡ ಅಟ್ಲೀಸ್ಟ್ ಆರೋಪಿಗಳನ್ನು ಏಕಾಏಕಿಯಾಗಿ ವಿಚಾರಣೆಗೋಸ್ಕರ ಆದರೂ ಇಲ್ಲಿ ಕರೆಯದೆ ಅವರನ್ನು ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಇನ್ನು ಉಳಿದ ತಾಯಂದಿರು ಅಥವಾ ಹೆಣ್ಮಕ್ಳು ದಾರಿ ನಡೆಯುವುದು ಹೇಗೂ ಅಂತೇಳಿ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ. ನಾವಿಷ್ಟೇ ಕೇಳುವಂಥದ್ದು, ಆರೋಪಿಗಳು ಯಾರೇ ಆಗಿರಲಿ ಅವರನ್ನು ಸೂಕ್ತ ತನಿಖೆ ಮಾಡಿ ಆ ಆರೋಪಿಗಳಿಗೆ ಶಿಕ್ಷೆ, ಕಠಿಣವಾಗಿ ಶಿಕ್ಷೆಯನ್ನು ಕೊಡಬೇಕು. ಇನ್ನು ಮುಂದಕ್ಕೆ ಹಿರಿಯ ನಾಗರಿಕರ ಮೇಲೆ ಇಂಥ ಹಲ್ಲೆಗಳಾದಾಗ ಆ ಹಿರಿಯ ನಾಗರಿಕರಿಗಿರುವಂಥ ಕಾನೂನು ಏನಿದೆ, ನಿಯಮಗಳೇನಿದೆ, ಅದನ್ನು ನಾವು ಖಂಡಿತ ಠಾಣೆ ಇರ್ಬೋದು ಅಥವಾ ನ್ಯಾಯಾಲಯ ಇರ್ಬೋದು, ಇದನ್ನು ಪಾಲಿಸಿ ಇವರಿಗೆ ಯಾರು ಕೂಡ ಇಂಥ ಒಂದು ಕುಕೃತ್ಯ ಮಾಡುವಂತಹ ಆ ಯುವ ಸಮುದಾಯಕ್ಕೆ ಅವರಿಗೆ ಪ್ರೇರೇಪಣೆ ಕೊಡಬಾರ್ದು ಮತ್ತು ಅವರಿಗೆ ಆಸ್ಪದ ಕೊಡಬಾರ್ದು ಅಂತ ಹೇಳಿ ಆ ತಾಯಿಗೆ ಆದಷ್ಟು ಶೀಘ್ರವಾಗಿ ಅವರು ಗುಣಮುಖರಾಗಲಿ, ಅವರಿಗೆ ನ್ಯಾಯವನ್ನು ಕೊಡುವಲ್ಲಿ ನಾವೆಲ್ಲರೂ ಕೂಡ ಅವರ ಜೊತೆ ಇದ್ದೇವೆ. ಆ, ನಾವು ಸಾರ್ವಜನಿಕರಲ್ಲಿ ಕೂಡ ಬೇಡುವುದಿಷ್ಟೇ, ನೀವೆಲ್ಲರೂ ಕೂಡ ಸ್ವರ ಎತ್ತಿದಾಗ ಮಾತ್ರ ಇಂಥ ಹಿರಿಯ ನಾಗರಿಕರ ಮೇಲೆ ಹಲ್ಲೆ ಆಗುವುದನ್ನು ತಡೀಲಿಕ್ಕೆ ಆಗ್ತದೆ. ಇಂಥ ಘಟನೆಗಳು ಇನ್ನು ಮುಂದೆ ದಯವಿಟ್ಟು ಮಂಗಳೂರು ಸೂಕ್ಷ್ಮ ಪ್ರದೇಶ ಅಂತೇಳಿ ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ಸ್ಥಳೀಯ ಶಾಸಕರಲ್ಲಿ ಸಭಾಧ್ಯಕ್ಷರಾದಂಥ ಯು ಟಿ ಖಾದರಲ್ಲಿ ಕೂಡ ನಾವು ಮನವಿ ಮಾಡ್ತಾ ಇದ್ದೇವೆ ಎಲ್ಲ ಮಹಿಳಾ ಒಂದು ಮನೆಗಳ ಪರವಾಗಿ, ನಾರಿಯರ ಪರವಾಗಿ. ದಯವಿಟ್ಟು ಸರ್, ಏನೇನೋ ನಾವು ನೀವು ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತೆಯರ ಜೊತೆ ಅವರ ಕಷ್ಟಗಳಿಗೆ ಸ್ಪಂದಿಸ್ತೀರಿ. ಇಂಥ ಒಂದು ಘಟನೆಗಳಾದಾಗ, ಅದು ಕೂಡ ಒಂದು ಹಿರಿಯ ತಾಯಿಗಿಂತ ಅನ್ಯಾಯ ಆದಾಗ ತಾವು ಕೂಡ ಆ ಒಂದು ಆರೋಪಿಗೆ ಒಂದು ಸೂಕ್ತವಾದಂಥ ಶಿಕ್ಷೆ ಕೊಡುವಲ್ಲಿ ನೀವು ಕೂಡ ಸೂಕ್ತ ಕ್ರಮವನ್ನು ಕೈಗೊಳ್ಬೇಕಂತ ಹೇಳಿ ಆದಷ್ಟು ಬೇಗ ಆರೋಪಿಗಳನ್ನು ಠಾಣೆಗೆ ಕರೆಸಬೇಕು, ಆ ತಾಯಿಗೆ ನ್ಯಾಯವನ್ನು ಕೊಡಿಸಬೇಕೆಂಬುದನ್ನು ನಾವೆಲ್ಲ ಮಹಿಳೆಯರ ಪರವಾಗಿ ಕೇಳಿಕೊಳ್ತಾ ಇದ್ದೇವೆ.
ಬಿಜೆಪಿ ಕುಡ್ಲ ಮಂಡಲದ ಪ್ರಮುಖರು ಬೊಕ್ಕ ಮಹಿಳಾ ಮೋರ್ಚಾ ಪ್ರಮುಖರು ಈ ಪೊರ್ತು ಒಟ್ಟುಗೇತೆರು.